ಅಯ್ಯೋ ಕಾಪಾಡಿ ಕಾಪಾಡಿ ಅಂತ ಕಣ್ಣೀರಿಡ್ತಾ ಇದ್ದ ಟರ್ಕಿಯ ರಕ್ಷಣೆಗೆ ನಿಂತಿದ್ದು ನಮ್ಮ ದೇಶ ಭಾರತ. ಆದ್ರೆ ಟರ್ಕಿ ತನ್ನ ನರಿ ಬುದ್ಧಿಯನ್ನ ತೋರಿಸಿಯೇ ಬಿಡ್ತು. ಕೈ ಹಿಡಿದು ಎಬ್ಬಿಸಿದವರನ್ನೇ ಕಡೆಗಣಿಸಿ ಪಾಕಿಸ್ತಾನಕ್ಕೆ ಬೆಂಬಲವನ್ನ ಕೊಡ್ತು. ಈಗ ಅದೇ ಟರ್ಕಿಗೆ ಬಿಗ್ ಶಾಕ್ ಎದುರಾಗಿದೆ. ಮುಸ್ಲಿಂ ರಾಷ್ಟ್ರಕ್ಕೆ ಹೀರೋ ಆಗ್ಬೇಕು ಅಂತ ಹೊರಟ ಟರ್ಕಿ ಭಾರತ ಮಾಡಿದ ಸಹಾಯವನ್ನು ಮರೆತು ಪಾಕಿಸ್ತಾನಕ್ಕೆ ದೊಡ್ಡಪ್ಪನ ರೀತಿ ನಿಲ್ತು. ಬಿಡುತ್ತಾ ನಮ್ಮ ಭಾರತ? ಬಿಟ್ಟಿಲ್ಲ, ಬಿಡೋದು ಇಲ್ಲ. ಮೊನ್ನೆ ಟರ್ಕಿ ಪಾಕ್ಗೆ ಕೊಟ್ಟ ಡ್ರೋನ್ಗಳನ್ನೆಲ್ಲ ನಾವು ಉಡಿಸ್ ಮಾಡಿದ್ದಾಯ್ತು. ಈಗ ಏನಿದ್ರು ರಾಜತಾಂತ್ರಿಕ ನಿರ್ಧಾರ. ಭಾರತ ತೆಗೆದುಕೊಂಡ ಆ ಒಂದು ನಿರ್ಧಾರದಿಂದ ಈಗ ಟರ್ಕಿ ಗಡಗಡ ನಡುಗ್ತಾ ಇದೆ. ಅಯ್ಯೋ, ಯಾಕೆ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದ್ವಿ ಅಂತ ಕೈ ಕೈ ಹಿಚುಕಿಕೊಳ್ತಾ ಇದೆ. ಜಗತ್ತಿನ ಮುಂದೆ ಟರ್ಕಿ ಟುಸ್ಸಾದ ಸ್ಟೋರಿಯನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ ಈ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಕಷ್ಟ ಕಾಲದಲ್ಲಿ ನೆರವಾಗಿದ್ದ ಭಾರತಕ್ಕೆ ದ್ರೋಹ ಬಗೆದ ಟರ್ಕಿ ವಿರುದ್ಧ ದೇಶದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದೀಗ ಭಾರತ ಸರ್ಕಾರ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ಟರ್ಕಿಗೆ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಭಾರತದ ಪ್ರಮುಖ ಒಂಬತ್ತು ವಿಮಾನ ನಿಲ್ದಾಣಗಳಲ್ಲಿ ಕಾರ್ಗೋ ನಿರ್ವಹಣೆ ಮಾಡೋಕೆ ಟರ್ಕಿ ಮೂಲದ ಕಂಪನಿಗೆ ಜವಾಬ್ದಾರಿಯನ್ನು ವಹಿಸಲಾಗಿತ್ತು. ಇದೀಗ ಭಾರತ ಸರ್ಕಾರ ಟರ್ಕಿ ಮೂಲದ ಕಂಪನಿಗೆ ಕೋಕ್ ನೀಡಿದೆ. ಸೆಲೆಬಿ ಏವಿಯೇಷನ್ ಕಂಪನಿಗೆ ಹೈ ಸೆಕ್ಯೂರಿಟಿ ಕೆಲಸ ನಿರ್ವಹಣೆಯ ಜವಾಬ್ದಾರಿಯನ್ನ ಕೊಡಲಾಗಿತ್ತು. ಆದರೆ ಟರ್ಕಿ ಪಾಕಿಸ್ತಾನಕ್ಕೆ ಬೆಂಬಲ ಘೋಷಿಸಿದ ಹಿನ್ನೆಲೆಯಲ್ಲಿ ಭಾರತದಲ್ಲಿ ತೀವ್ರ ಅಸಮಾಧಾನ ವ್ಯಕ್ತವಾಗಿತ್ತು. ಈಗ ಚರ್ಚೆ ಆಗ್ತಾ ಇರುವಂತ ಸೆಲೆಬಿ ಏವಿಯೇಷನ್ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಸೆಲೆಬಿ ಏವಿಯೇಷನ್ ಟರ್ಕಿಶ್ ಬಹುರಾಷ್ಟ್ರೀಯ ಕಂಪನಿ. ಇದು ವಿಮಾನ ನಿಲ್ದಾಣಗಳ ಗ್ರೌಂಡ್ ಹ್ಯಾಂಡ್ಲಿಂಗ್ ಆಪರೇಷನ್, ಅಂದ್ರೆ ವಿಮಾನ ಲ್ಯಾಂಡ್ ಆಗಿ ಟ್ಯಾಕ್ಸಿ ವೇಗೆ ಬಂದ ನಂತರದ ಸೇವೆಗಳನ್ನ ಒದಗಿಸೋದು ಮತ್ತು ವಿಮಾನ ನಿಲ್ದಾಣದ ಇತರ ಸೇವೆಗಳನ್ನ ಒದಗಿಸುತ್ತೆ. ಈ ಕಂಪನಿ ಟರ್ಕಿಯಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸ್ಥಾಪನೆಯಾಗಿದೆ. ಅಂದಿನಿಂದ ಇಂದಿನವರೆಗೆ ವಿಶ್ವದಾದ್ಯಂತ ಎಪ್ಪತ್ತು ಸ್ಥಳಗಳಲ್ಲಿ ಕಾರ್ಯಾಚರಣೆಯನ್ನ ವಿಸ್ತರಿಸಿದೆ. ಗ್ರೌಂಡ್ ಹ್ಯಾಂಡ್ಲಿಂಗ್ ಆಪರೇಷನ್, ಸರಕು ಮತ್ತು ಗೋದಾಮಿನ ನಿರ್ವಹಣೆ ಮತ್ತು ಸಾಮಾನ್ಯ ವಾಯುವಾಹನ ಬೆಂಬಲ ಸೇವೆಗಳನ್ನ ಒದಗಿಸುತ್ತೆ. ಪಾಕ್ ಜೊತೆ ಸೇರಿರುವ ಟರ್ಕಿಯ ಕಂಪನಿಯ ಸೂಕ್ಷ್ಮ ಭದ್ರತೆ ಮಹತ್ವದ ಕಾರ್ಗೋ ಟರ್ಮಿನಲ್ ಜವಾಬ್ದಾರಿ ನೀಡಿರೋದು ಸರಿಯಲ್ಲ ಎಂಬ ಅಭಿಪ್ರಾಯ ವ್ಯಕ್ತವಾಗಿತ್ತು. ಇದೀಗ ಭಾರತೀಯ ವಿಮಾನಯಾನ ಸಚಿವಾಲಯ ಈ ಕ್ಷಣದಿಂದಲೇ ವಿಮಾನ ನಿಲ್ದಾಣ ಬಿಟ್ಟು ಹೋಗುವಂತೆ ಆದೇಶವನ್ನ ಮಾಡಿದೆ. ಆ ಮೂಲಕ ಟರ್ಕಿ ಕಂಪನಿಯೊಂದಕ್ಕೆ ದೊಡ್ಡ ಆಘಾತವನ್ನ ಕೊಟ್ಟಿದೆ. ಇದೇ ಮೊದಲ ಬಾರಿಗೆ ಭಾರತ ಟರ್ಕಿ ಮೂಲದ ಕಂಪನಿ ವಿರುದ್ಧ ಇಂಥ ನಿರ್ಧಾರ ತೆಗೆದುಕೊಂಡಿರೋದು. ದೆಹಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸೇರಿದಂತೆ ಭಾರತದ ಒಟ್ಟು ಪ್ರಮುಖ ಒಂಬತ್ತು ವಿಮಾನ ನಿಲ್ದಾಣಗಳ ಕಾರ್ಗೋ ಟರ್ಮಿನಲ್ ಮ್ಯಾನೇಜ್ಮೆಂಟ್ ನಿರ್ವಹಣೆಯನ್ನ ಈ ಕಂಪನಿ ಮಾಡ್ತಾ ಇತ್ತು. ಹಾಗಾದ್ರೆ ಯಾವೆಲ್ಲ ಏರ್ಪೋರ್ಟ್ಗಳಿಂದ ಟರ್ಕಿ ಸೆಕ್ಯೂರಿಟಿಯನ್ನ ವಾಪಸ್ ಕಳುಹಿಸಲಾಗಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಮುಂಬೈ, ದೆಹಲಿ, ಹೈದರಾಬಾದ್, ಕೊಚಿನ್, ಕಣ್ಣೂರು, ಚೆನ್ನೈ, ಗೋವಾದಲ್ಲಿ ಈ ಕಂಪನಿ ಪ್ರಾಥಮಿಕ ಸೇವೆಯನ್ನ ನೀಡ್ತಾ ಇತ್ತು. ಸದ್ಯದಲ್ಲೇ ವಿಶಾಖಪಟ್ಟಣಂ ವಿಮಾನ ನಿಲ್ದಾಣದಲ್ಲಿ ಪ್ರಾಥಮಿಕ ಸೇವೆಗಳನ್ನ ನೀಡುವ ಗುತ್ತಿಗೆಯನ್ನ ಆ ಕಂಪನಿ ಪಡೆಯೋಕೆ ಸಿದ್ಧತೆಯನ್ನ ನಡೆಸಿತ್ತು. ಅಷ್ಟರಲ್ಲೇ ಭಾರತ ಸರ್ಕಾರ ಸೆಲೆಬಿಗೆ ನೀಡಲಾಗಿದ್ದಂತ ಸೇವಾ ಲೈಸೆನ್ಸ್ ರದ್ದುಗೊಳಿಸಿ ಆದೇಶವನ್ನು ಹೊರಡಿಸಿದೆ. ಸೆಲೆಬಿ ಕಂಪನಿ ಭದ್ರತಾ ಪರವಾನಗಿಯನ್ನ ರದ್ದುಪಡಿಸಿದ ನಂತರ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. Bureau of Civil Aviation Security ಅಂದ್ರೆ ಬಿಸಿಎಎಸ್ ನಿರ್ದೇಶನದ ಮೇರೆಗೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಇನ್ನು ದೆಹಲಿ, ಮುಂಬೈ, ಅಹಮದಾಬಾದ್ ಬಳಿಕ ಟರ್ಕಿ ಸಂಸ್ಥೆಯೊಂದಿಗಿನ ಸಂಬಂಧವನ್ನ ಕಡಿದುಕೊಂಡ ನಾಲ್ಕನೇ ವಿಮಾನ ನಿಲ್ದಾಣ ನಮ್ಮ ಬೆಂಗಳೂರು ಆಗಿದೆ. ಸೆಲೆಬಿ ದೇಶದಾದ್ಯಂತ ಹಲವಾರು ವಿಮಾನ ನಿಲ್ದಾಣದಲ್ಲಿ ಗ್ರೌಂಡ್ ಹ್ಯಾಂಡ್ಲಿಂಗ್ ಮತ್ತು ಸರಕು ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಮೊದಲಿಗೆ ದೆಹಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್ ಸೆಲೆಬಿ ಜೊತೆಗಿನ ಸಂಬಂಧವನ್ನ ಕಡಿತಗೊಳಿಸಿತ್ತು. ಇದಾದ ನಂತರ ಅದಾನಿ ಏರ್ಪೋರ್ಟ್ಸ್ ಹೋಲ್ಡಿಂಗ್ಸ್ ಮುಂಬೈ ಮತ್ತು ಅಹಮದಾಬಾದ್ ವಿಮಾನ ನಿಲ್ದಾಣಗಳಿಗೆ ಸೆಲೆಬಿ ಪಾಲುದಾರಿಕೆಯನ್ನ ಕೊನೆಗೊಳಿಸಿತು. ಮುಂಬೈನ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಗ್ರೌಂಡ್ ಹ್ಯಾಂಡ್ಲಿಂಗ್ ಸೌಲಭ್ಯಗಳನ್ನು ತಕ್ಷಣವೇ ಹಸ್ತಾಂತರಿಸುವಂತೆ ಸೆಲೆಬಿಗೆ ನಿರ್ದೇಶನವನ್ನು ಕೊಡಲಾಗಿದೆ. ಭದ್ರತಾ ಅನುಮತಿ ಹಿಂಪಡೆದುಕೊಂಡ ಒಂದು ದಿನದ ನಂತರ ಇಸ್ತಾಂಬುಲ್ ಷೇರು ಮಾರುಕಟ್ಟೆಯಲ್ಲಿ ಸೆಲೆಬಿ ಹವಾ ಸರ್ವಿಸ್ ಎಎಸ್ ಷೇರುಗಳು ಶೇಕಡ ಹತ್ತರಷ್ಟು ಭಾರೀ ಕುಸಿತವನ್ನ ಕಂಡಿವೆ. ಈ ಮೂಲಕ ನೆಲಕಚ್ಚಿವೆ. ಇತ್ತ ಪಾಕಿಸ್ತಾನದ ಬೆನ್ನಿಗೆ ನಿಂತ ಟರ್ಕಿಗೆ ಭಾರತೀಯರು ದೇಶಾದ್ಯಂತ ಸರಿಯಾದ ಬುದ್ಧಿಯನ್ನು ಕಲಿಸುತ್ತಿದ್ದಾರೆ. ಟರ್ಕಿ ದೇಶದ ವಿರುದ್ಧ ಭಾರತದಿಂದ ಬಾಯ್ಕಾಟ್ ಅಭಿಯಾನ ಜೋರಾಗಿದೆ. ಸೇಬು, ಚೆರ್ರಿ, ಆಲಿವ್ ಆಯಿಲ್, ಮಾರ್ಬಲ್ಸ್, ಎಲೆಕ್ಟ್ರಾನಿಕ್ ವಸ್ತುಗಳು, ಫ್ಯಾಷನ್ ಉತ್ಪನ್ನಗಳು ಬ್ಯಾನ್ ಮಾಡೋಕೆ ನಿರ್ಧರಿಸಲಾಗಿದೆ. ಪುಣೆಯ ಹೋಲ್ಸೇಲ್, ರಿಟೇಲ್ ವ್ಯಾಪಾರಸ್ಥರು ಸೇಬು ಹಣ್ಣು ಆಮದು ಮಾಡಿಕೊಳ್ಳೋದನ್ನ ಬಹಿಷ್ಕರಿಸಿದ್ದು, ಉಧಂಪುರದ ಮಾರ್ಬಲ್ಸ್ ಅಸೋಸಿಯೇಷನ್ ಕೂಡ ಟರ್ಕಿ ಮಾರ್ಬಲ್ಗಳ ಆಮದು ಬ್ಯಾನ್ ಮಾಡೋಕೆ ನಿರ್ಧರಿಸಿದೆ. ಭಾರತದಲ್ಲಿ ಮೂರು ತಿಂಗಳಿಗೆ ಸುಮಾರು ಒಂದು ಸಾವಿರದ ಇನ್ನೂರರಿಂದ ಒಂದು ಸಾವಿರದ ಐನೂರು ಕೋಟಿ ರೂಪಾಯಿ ಮೌಲ್ಯದ ಟರ್ಕಿ ಸೇಬನ್ನ ಖರೀದಿ ಮಾಡಲಾಗ್ತಾ ಇತ್ತು. ಇದೀಗ ಬ್ಯಾನ್ನಿಂದ ಟರ್ಕಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಪಾಯಿಂಟ್ ಮೂರು ಲಕ್ಷ ಭಾರತೀಯ ಪ್ರವಾಸಿಗರು ಭೇಟಿ ಕೊಟ್ಟಿದ್ರು. ಸಾವಿರಾರು ಭಾರತೀಯರು ಈಗಾಗಲೇ ತಮ್ಮ ಟರ್ಕಿ ಪ್ರವಾಸವನ್ನ ರದ್ದು ಮಾಡ್ತಿದ್ದಾರೆ. ಟರ್ಕಿ, ಅಜರ್ಬೈಜಾನ್ ದೇಶಕ್ಕೆ ಹೋಗುವ ಭಾರತೀಯರ ಸಂಖ್ಯೆಯಲ್ಲಿ ಕುಸಿತ ಕಂಡಿದೆ. ಈಸಿ ಮೈ ಟ್ರಿಪ್ ಕೂಡ ಪಾಕ್ ಬೆಂಬಲಿಸಿದ ಟರ್ಕಿ, ಅಜರ್ಬೈಜಾನ್ ವಿರುದ್ಧ ಬಾಯ್ಕಾಟ್ ಅಭಿಯಾನಕ್ಕೆ ಕೈಜೋಡಿಸಿದೆ. ಪ್ರವಾಸಿಗರ ಬಾಯ್ಕಾಟ್ನಿಂದ ಟರ್ಕಿ, ಅಜರ್ಬೈಜಾನ್ ಸುಮಾರು ಮೂರು ಸಾವಿರ ಕೋಟಿಗೂ ಹೆಚ್ಚು ನಷ್ಟ ಅನುಭವಿಸಿದೆ.